ಬೆಂಗಳೂರು ಉತ್ತರ ತಾಲೂಕು kittanahalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸ್ಫೂರ್ತಿ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವತಿಯಿಂದ ಸಂಜೀವಿನಿ ಮಾಸಿಕ ಸಂತೆ ಹಾಗೂ ಒಕ್ಕೂಟದ ವಾರ್ಷಿಕ ಸಭೆಯನ್ನು ಏರ್ಪಡಿಸಲಾಯಿತು. ಗ್ರಾಮ ದೇವತೆ ಶ್ರೀ ಚಾಮುಂಡೇಶ್ವರಿ ದೇವಿಗೆ ಅಭಿಷೇಕ ಮತ್ತು ನೂರ ಒಂದು ಮಹಾಮಂಗಳಾರತಿಯನ್ನು ನೆರವೇರಿಸುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸಿದರು. ಕಾರ್ಯಕ್ರಮದಲ್ಲಿ ಬೆಂಗಳೂರು ಉತ್ತರ ತಾಲೂಕು ಪಂಚಾಯಿತಿ ವತಿಯಿಂದ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶ್ರೀಯುತ ಜೋಸೆಫ್ ರವರು, ತಾಲೂಕು ನೋಡಲ್ ಅಧಿಕಾರಿಗಳಾದ ಶ್ರೀಯುತ ರಾಮಚಂದ್ರರವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀಯುತ ಶ್ರೀ ಶಿವಭದ್ರಯ್ಯರವರು, ಎನ್ ಆರ್ ಎಲ್ ಎಂನ ವಲಯ ಮೇಲ್ವಿಚಾರಕರಾದ ಶ್ರೀಯುತ ಯೋಗೇಶ್ರವರು, ಸ್ಫೂರ್ತಿ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಸ್ವಸಹಾಯ ಸಂಘದ ಪ್ರತಿನಿಧಿಗಳು, ಶಾಲಾ ಶಿಕ್ಷಕರು, ಊರಿನ ಗ್ರಾಮಸ್ಥರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಹಿಳೆಯರಿಗೆ ಪ್ರೋತ್ಸಾಹ ನೀಡುತ್ತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಮಸ್ತೆ. ಇಂದು ನಾವು kittanahalli ಗ್ರಾಮ ಪಂಚಾಯಿತಿಯಲ್ಲಿ ಸ್ಫೂರ್ತಿ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟದ ವತಿಯಿಂದ ಮಾಸಿಕ ಸಂತೆ ಹಾಗೂ ವಾರ್ಷಿಕ ಸಭೆಯನ್ನ ಆಯೋಜನೆ ಮಾಡಿದೀವಿ. ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ನಡ್ಕೊಂಡು ಬಂದಿದೆ. ಜೊತೆಯಲ್ಲಿ N R L M N R L M ಯೋಜನೆಯಿಂದ, ಅಂದ್ರೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅಂತಕ್ಕಂಥದ್ದು, ಪ್ರತಿಯೊಬ್ಬ ಹೆಣ್ಮಕ್ಳು ಸ್ವಾವಲಂಬಿಗಳಾಗ್ಬೇಕು, ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಬಲೀಕರಣರಾಗ್ಬೇಕು. ಕೃಷಿ ಚಟುವಟಿಕೆ, ಕೃಷಿಯೇತರ ಚಟುವಟಿಕೆಗಳನ್ನ ಅವರು ಮಾಡ್ತಾ ಉದ್ಯಮಶೀಲರನ್ನಾಗಿ ಆಗ್ತಾ ಅವರು ಸ್ವಾವಲಂಬಿಗಳಾಗ್ಬೇಕು ಅನ್ನೋದೇ ಇದರ ಒಂದು ಮುಖ್ಯ ಧ್ಯೇಯ ಆಗಿದೆ. ಜೊತೆಯಲ್ಲಿ ಪ್ರತಿಯೊಂದು ಕುಟುಂಬದಿಂದ ಹದಿನೆಂಟು ವರ್ಷ ಮೇಲ್ಪಟ್ಟಂತಹ ಮಹಿಳೆಯರು ಈ ಒಂದು ಸ್ವಸಹಾಯ ಸಂಘಗಳಲ್ಲಿ ಭಾಗಿಯಾಗಬೇಕು, ಸದಸ್ಯತ್ವ ಸದಸ್ಯತ್ವವನ್ನ ಹೊಂದಬೇಕು, ಒಕ್ಕೂಟದ ಅಡಿಯಲ್ಲಿ ಬರಬೇಕು, ಸರ್ಕಾರದಿಂದ ಸಿಗ್ತಕ್ಕಂತಹ ಸವಲತ್ತುಗಳನ್ನ, ಅನುದಾನಗಳನ್ನ ಅವರು ಉಪಯೋಗಿಸ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಜೊತೆಯಲ್ಲಿ ಸರ್ಕಾರದಿಂದ ನಮ್ಮ ಎನ್ ಆರ್ ಎಲ್ ಎಂ ಯೋಜನೆಯಿಂದ ನಮ್ಮ ಮಹಿಳೆಯರಿಗೆ ಆ ಸಮುದಾಯ ಬಂಡವಾಳ ನಿಧಿ, ಸ್ತ್ರೀ ಸಾಮರ್ಥ್ಯ ಯೋಜನೆ, ಜೊತೆಯಲ್ಲಿ ಆ ಸಮಾಜ ಕಲ್ಯಾಣ ಇಲಾಖೆಯಿಂದ ಅವರಿಗೆ ತಗೊಂಡಿರ್ತಕ್ಕಂಥ ಬಡ್ಡಿ ಕೂಡ ವಾಪಸ್ ಬರುತ್ತೆ. ಜೊತೆಯಲ್ಲಿ ಸ್ವಸಹಾಯ ಸಂಘಗಳಿಗೆ ಪುಷ್ಟಿಯನ್ನ ಕೊಡೋದಕ್ಕೆ, ಮೇಲೆತ್ತೋದಕ್ಕೆ ಅವರಿಗೆ ಸಹಾಯಧನವಾಗಿ ಅವರಿಗೆ ಸುತ್ತು ನಿಧಿಯನ್ನ ಕೊಡುತ್ತೆ. ಈ ಎಲ್ಲಾ ಯೋಜನೆಗಳನ್ನ ಅವರು ತಗೊಂಡು ಎಲ್ಲರೂ ಒಗ್ಗಟ್ಟಾಗಿ ಹೆಣ್ಮಕ್ಳು ನಾವು ಕೂಡ ಸಮಾಜದಲ್ಲಿ ಧೈರ್ಯವಾಗಿ ಬದುಕ್ತೀವಿ, ಒಗ್ಗಟ್ಟಿದೆ ಅನ್ನೋದನ್ನ ತೋರ್ಸ್ಬೇಕು ಅಂತಂದ್ರೆ ಎಲ್ರು ಕೂಡ ಈ ಒಂದು ಸ್ವಸಹಾಯ ಸಂಘದ ಅಡಿಯಲ್ಲಿ ಬರ್ಬೇಕು, ಒಕ್ಕೂಟದಲ್ಲಿ ಸೇರ್ಕೋಬೇಕು, ಈ ನಮ್ಮ ಯೋಜನೆಯನ್ನ ಯೋಜನೆಯ ಉದ್ದೇಶವನ್ನ ಸಾಕಾರಗೊಳಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಧನ್ಯವಾದಗಳು.